ಹಾಯ್ ಹಲೋ ಸ್ನೇಹಿತರೆ, welcome back to my channel. ಹಿಂದೂಗಳಿಗೆ ಯುಗಾದಿ ಹೊಸ ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಈ ಶುಭ ದಿನದಂದು ನಾವು ಮನೆಗೆ ಇಂತಹ ವಸ್ತುಗಳನ್ನು ತರೋದ್ರಿಂದ ಮನೆಯಲ್ಲಿ ಧನ ಸಂಪತ್ತಿನ ಜೊತೆಗೆ ಅದೃಷ್ಟವೂ ಕೂಡ ನೆಲೆಸುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ 2025ರ ಯುಗಾದಿ ಹಬ್ಬದ ದಿನದಂದು ನಾವು ಮನೆಗೆ ಯಾವೆಲ್ಲ ವಸ್ತುಗಳನ್ನು ತರಬೇಕು, ಯುಗಾದಿ ಹಬ್ಬದ ದಿನ ಇವುಗಳನ್ನು ಮನೆಗೆ ತಂದರೆ ಅದೃಷ್ಟವೋ ಅದೃಷ್ಟ ಅಂತ ಹೇಳ್ಬೋದು. ಹಾಗಾಗಿ ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬ ಹಿಂದೂ ಧರ್ಮೀಯರಿಗೆ ಹೊಸ ವರ್ಷದ ಆಗಮನವಾಗಿದೆ. ಇದು ಹಿಂದೂಗಳಿಗೆ ಹೊಸ ವರ್ಷದ ಆರಂಭ. ಈ ಹಬ್ಬವು ನಮ್ಮ ಜೀವನಕ್ಕೆ ಹೊಸದನ್ನು ಸ್ವಾಗತಿಸುವ ಹಬ್ಬ ಕೂಡ ಆಗಿದೆ. ಇನ್ನು ಪುರಾಣಗಳ ಪ್ರಕಾರ ಈ ದಿನ ಬ್ರಹ್ಮದೇವರು ವಿಶ್ವ ಸೃಷ್ಟಿಯನ್ನು ಪ್ರಾರಂಭಿಸಿದರು. ಹಾಗೆಯೇ ರಾಮನಿಗೆ ಪಟ್ಟಾಭಿಷೇಕ ಮಾಡಲಾಯಿತು ಎಂಬ ದಂತಕಥೆಗಳು ಈ ಹಬ್ಬದ ಮಹತ್ವವನ್ನು ಹೆಚ್ಚಿಸುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಯುಗಾದಿ ಹಬ್ಬವನ್ನು ಆಚರಿಸಲಾಗಿದ್ದು, 2025ರ ಯುಗಾದಿ ಹಬ್ಬವನ್ನು ಮಾರ್ಚ್ 30ರಂದು ಭಾನುವಾರ ಆಚರಿಸಲಾಗುವುದು. ಈ ಯುಗಾದಿಯಂದು ಕೆಲವು ವಿಶೇಷ ವಸ್ತುಗಳನ್ನು ಮನೆಗೆ ತರುವುದು ಅದೃಷ್ಟ, ಆರ್ಥಿಕ ಪ್ರಗತಿ, ಆರೋಗ್ಯ ಮತ್ತು ಸಂಸಾರದಲ್ಲಿ ಶಾಂತಿ ತರಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. 6 ವಸ್ತುಗಳಲ್ಲಿ ಮೊದಲನೇ ವಸ್ತು ಯಾವುದು ಅನ್ನೋದಾದರೆ ಅಕ್ಕಿ. ಅಕ್ಕಿಯನ್ನು ತಾಯಿ ಅನ್ನಪೂರ್ಣೇಶ್ವರಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ನೀವು ಯುಗಾದಿ ಹಬ್ಬದ ದಿನ 1 kg ಅಕ್ಕಿ ಆದರೂ ತೊಗೊಂಬರ್ಬೇಕಾಗತ್ತೆ ಸ್ನೇಹಿತರೆ. ಆಲ್ರೆಡಿ ನಿಮ್ಮ ಮನೇಲಿ ಅಕ್ಕಿ ಇದೆ ಅಂತಂದರೆ ನೀವು ಯುಗಾದಿ ಹಬ್ಬದ ದಿನ 1 kg ಆಗಷ್ಟಾದರೂ ನೀವು ಅಕ್ಕಿಯನ್ನು ತೊಗೊಂಬಂದು ಆ ಅಕ್ಕಿ ಏನು ತಂದಿರ್ತೀರಲ್ಲ ಅದರಲ್ಲಿ ಒಂದು ಇಡೀ ಆಗಷ್ಟು ನೀವು ತೊಗೊಂಡು ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ನೀವು ಹಾಕಿ ಅದನ್ನು ದೇವ್ರ ಮನೇಲಿ ಇಟ್ಟು ನೀವು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಹಾಕಿ ಪೂಜಿಸಬೇಕಾಗತ್ತೆ. ನೀವು ಮಹಾಲಕ್ಷ್ಮಿಯ ಬಳಿ ನೀವು ಜೀವನದಲ್ಲಿ ಎಂದಿಗೂ ಧನ ಧಾನ್ಯದ ಕೊರತೆಯಾಗದಂತೆ ನೋಡಿಕೊಳ್ಳಲು ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ನೀವು ಪ್ರಾರ್ಥನೆ ಮಾಡಿದ ನಂತರ ಆ ಅಕ್ಕಿ ಏನಿರುತ್ತಲ್ಲ ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ತಗೊಂಡು ನೀವು ಕ್ಯಾಶ್ ಬಾಕ್ಸಲ್ಲಿ ಹಾಕಿ, ಅಂತಂದರೆ ನೀವು ಜ್ಯುವೆಲರಿ ಕ್ಯಾಶ್ ಎಲ್ಲ ಇಡ್ತೀರಲ್ಲ ಆ ಜಾಗದಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕೋದು, ಇನ್ನು ಸ್ವಲ್ಪ ಅಕ್ಕಿಯನ್ನು ನೀವು ಪರ್ಸಲ್ಲಿ ಅಥವಾ ವ್ಯಾಲೆಟಲ್ಲಿ ನೀವು ನಿಮ್ಮ ಪರ್ಸಲ್ಲು ಅಥವಾ ನಿಮ್ಮ ಹಸ್ಬೆಂಡ್ ವ್ಯಾಲೆಟ್ ಬರುತ್ತಲ್ಲ ವ್ಯಾಲೆಟಲ್ಲೂ ಸ್ವಲ್ಪ ಅಕ್ಕಿಯನ್ನು ಹಾಕಿ ಇನ್ನು ಉಳಿದಿದ್ದ ಅಕ್ಕಿಯನ್ನು ನೀವು ಅಕ್ಕಿ ಡಬ್ಬದಲ್ಲಿ ಹಾಕ್ಕೊಬೇಕಾಗತ್ತೆ. ಯುಗಾದಿ ಹಬ್ಬದ ದಿನ ಎರಡನೇ ವಸ್ತು ಯಾವ ವಸ್ತುವನ್ನು ತರಬೇಕು ಅನ್ನೋದಾದರೆ ಕವಡೆ. ಈ ಕವಡೆ ಆದಷ್ಟು ನೀವು ಯೆಲ್ಲೋ ಕಲರ್ ಕವಡೆ ಅಂದರೆ ಹಳದಿ ಬಣ್ಣದ ಕವಡೆಗಳನ್ನು ತರಬೇಕಾಗತ್ತೆ. ಇದು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕವಡೆ ಕೂಡ ಪ್ರಮುಖವಾದದ್ದು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕವಡೆಗಳನ್ನು ಇಟ್ಕೊಳ್ಳೋದ್ರಿಂದ ಲಕ್ಷ್ಮೀದೇವಿ ಆಕರ್ಷಿಸ್ತಾಳೆ. ಇನ್ನು ನಿಮಗೆ ಯಾವುದೇ ರೀತಿಯಾದ ಹಣದ ಸಮಸ್ಯೆಗಳು ಬಾರದಂತೆ ಆಕೆ ರಕ್ಷಿಸುತ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಅದರಲ್ಲೂ ಹಳದಿ ಬಣ್ಣದ ಕವಡೆಗಳನ್ನು ತರುವುದು ಉತ್ತಮ.
ಇನ್ನು ಯುಗಾದಿ ಹಬ್ಬ ದಿನದಂದು ನೀವು 6 ಹಳದಿ ಬಣ್ಣದ ಕವಡೆಗಳನ್ನು ತಂದು ಅದನ್ನು ನೀವು ಅರಿಶಿಣದ ನೀರಿನಿಂದ ಶುದ್ಧೀಕರಣ ಮಾಡಬೇಕಾಗತ್ತೆ. ಅಂದರೆ ಅರಿಶಿಣದ ನೀರಿನಿಂದ ನೀವು ತೊಳಿಬೇಕಾಗತ್ತೆ. ನಂತರ ನೀವು ಅದನ್ನು ಒಂದು ಕೆಂಪು ಬಟ್ಟೆಯ ಮೇಲೆ ಇಟ್ಟು, ಅಂದರೆ ಒಂದು ತಟ್ಟೆ ತಗೊಂಡು ಅದರ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ನೀವು 6 ಹಳದಿ ಬಣ್ಣದ ಕವಡೆಗಳನ್ನು ಇಡಬೇಕಾಗತ್ತೆ. ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಅಕ್ಷತೆ ಹಾಗೂ ಹೂಗಳಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ನಂತರ ನೀವು ಸಂಜೆ 6:30 ನಂತರ ಪೂಜೆ ಮಾಡಿ ಅದನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಆ ಗಂಟಿಗೂ ಕೂಡ ಪೂಜೆ ಮಾಡಿ ನೀವು ಅದನ್ನು ತೊಗೊಂಡೋಗಿ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಅಂದರೆ ನೀವು ಎಲ್ಲಿ ಕ್ಯಾಶ್ ಎಲ್ಲ ಇಡ್ತೀರಲ್ಲ ಅಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ನಿಮ್ಮ ಏನು ಹಣದ ಸಮಸ್ಯೆ ಇತ್ತು, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಹಣನೇ ಬರ್ತಾ ಇಲ್ಲ ಅನ್ನೋರು ಕೂಡ ನೀವು ಹಣ ಬರೋದಕ್ಕೆ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಉಪ್ಪು. ನಮ್ಮ ಹಿಂದೂ ಧರ್ಮದಲ್ಲಿ ಉಪ್ಪಿಗೆ ಹೆಚ್ಚಿನ ಮಹತ್ವ ಕೂಡ ಇದೆ. ಇನ್ನು ಉಪ್ಪಿನಲ್ಲಿ ದೈವಿಕ ಹಾಗೂ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಶಕ್ತಿ ಕೂಡ ಇದೆ. ಉಪ್ಪು ನಮ್ಮೆಲ್ಲ ಮನೆಯಲ್ಲಿ ನಕಾರಾತ್ಮಕತೆಯನ್ನು ನಾಶ ಮಾಡುತ್ತೆ. ಈ ಕಾರಣಕ್ಕಾಗಿ ಮನೆಯನ್ನು ಒರೆಸುವಾಗ ಆ ನೀರಿಗೆ ಸ್ವಲ್ಪ ಉಪ್ಪನ್ನು ಬೆರೆಸಿ ನಾವು ಮನೆಯನ್ನು ಒರೆಸುವ ಪದ್ಧತಿ ಕೂಡ ಇದೆ. ಇನ್ನು ಯುಗಾದಿ ಹಬ್ಬದ ದಿನ ನೀವು ಮನೆಗೆ ಉಪ್ಪನ್ನು ತರೋದ್ರಿಂದ ಅದು ನಿಮ್ಮ ಮನೆಯಲ್ಲಿನ ಧನಾತ್ಮಕತೆಯನ್ನು ಹೆಚ್ಚಿಸುತ್ತೆ. ಉಪ್ಪು ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು 1 kg ಆಗಷ್ಟು ಉಪ್ಪನ್ನು, ಅದರಲ್ಲೂ ನಾವು ಕಲ್ಲುಪ್ಪನ್ನು ತೊಗೊಂಬಂದರೆ ತುಂಬಾ ಒಳ್ಳೆಯದು. ಕಲ್ಲುಪ್ಪನ್ನು ಮನೆಗೆ ತರೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಅರಿಶಿನ. ಈ ಅರಿಶಿನವೂ ಕೂಡ ಲಕ್ಷ್ಮೀ ನಾರಾಯಣರಿಗೆ ತುಂಬಾ ಪ್ರಿಯ ಅಂತಲೇ ಹೇಳ್ಬೋದು. ಈ ಕಾರಣಕ್ಕಾಗಿ ಲಕ್ಷ್ಮಿ ಮತ್ತು ವಿಷ್ಣುವನ್ನು ಪೂಜಿಸಬೇಕಾದ್ರೆ ನಾವು ಕಡ್ಡಾಯವಾಗಿ ಅರಿಶಿಣವನ್ನು ಬಳಸಲಾಗತ್ತೆ. ಹಾಗಾಗಿ ಯುಗಾದಿ ಹಬ್ಬದ ದಿನದಂದು ನೀವು ಸಮ ಸಂಖ್ಯೆಯಲ್ಲಿ ಅಂದರೆ 2, 4, 6, 8, 10, 12, 14, 16 ಹೀಗೆ ಅರಿಶಿಣದ ಕೊಂಬನ್ನು ತಂದು ಅದಕ್ಕೆ ಬಿಳಿ ದಾರವನ್ನು ಅರಿಶಿಣ ದಾರವನ್ನಾಗಿ ಮಾಡಿಕೊಂಡು ನೀವು ಅರಿಶಿಣದ ಕೊಂಬನ್ನು ಕಟ್ಟಿ ತೋರಣದಂತೆ ಮಾಡಿಕೊಳ್ಬೇಕಾಗತ್ತೆ. ನಂತರ ಈ ತೋರಣವನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕಾಗತ್ತೆ. ಇನ್ನು ಮುಖ್ಯ ದ್ವಾರ ಹಾಗೆಯೇ ದೇವರ ಮನೆ ದ್ವಾರಕ್ಕೂ ಕೂಡ, ಅಂದರೆ ದೇವರ ಮನೆಗೂ ಕೂಡ ನೀವು ತೋರಣವಾಗಿ ಕಟ್ಟಬೇಕಾಗತ್ತೆ. ಇದರಿಂದ ಮನೆಯಲ್ಲಿ ಎಲ್ಲವೂ ಶುಭ ಫಲಗಳನ್ನು ನೀಡುತ್ತೆ. ಇದನ್ನು ನೀವು ನಿಮ್ಮ ವ್ಯಾಪಾರ ಸ್ಥಳದಲ್ಲೂ ನೀವು ಮಾಡುವ ಯಾವುದೇ ಒಂದು ವ್ಯಾಪಾರ ಮಾಡ್ತಾ ಇರ್ತಿರಲ್ಲ, ವ್ಯವಹಾರ ಮಾಡ್ತಾ ಇರ್ತಿರಲ್ಲ, ಆ ಸ್ಥಳದಲ್ಲೂ ಕೂಡ ಕಟ್ಟಬಹುದು.
ಇದನ್ನು ನೀವು ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ 9 ಗಂಟೆ ಒಳಗಡೆ ಈ ರೀತಿಯಾಗಿ ನೀವು ಅರಿಶಿಣದ ಕೊಂಬನ್ನು ಅಂದರೆ ಅರಿಶಿಣದ ಕೊಂಬಿನ ಹಾರವನ್ನು ಮಾಡಿರ್ತೀರಲ್ಲ, ತೋರಣ ಮಾಡಿರ್ತೀರಲ್ಲ, ಆ ತೋರಣವನ್ನು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲ್ಲ ಅನ್ನೋರು ಯುಗಾದಿ ಹಬ್ಬದ ದಿನ ಬೆಳಗ್ಗೆ 9 ಗಂಟೆ ಒಳಗಡೆ ನೀವು ಕಟ್ಟಬೇಕಾಗತ್ತೆ. ಐದನೇ ವಸ್ತು ಯಾವುದು ಅನ್ನೋದಾದರೆ ಅರಳಿ ಮರದ ಪೂಜೆ. ಅಂದರೆ ಯುಗಾದಿ ಹಬ್ಬದ ದಿನದಂದು ನೀವು ಅರಳಿ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಯಾಕೆಂದರೆ ಅರಳಿ ಮರದಲ್ಲಿ ಲಕ್ಷ್ಮಿ ಮತ್ತು ನಾರಾಯಣರು ಸೇರಿದಂತೆ ಇನ್ನಿತರ ದೇವತೆಗಳು ಕೂಡ ವಾಸವಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಯುಗಾದಿ ದಿನದಂದು ಸಂಜೆ ನೀರಿಗೆ ಹಾಲು ಸ್ವಲ್ಪ ಬೆಲ್ಲವನ್ನು ಬೆರೆಸಿ ನೀವು ಅರಳಿ ಮರಕ್ಕೆ ಅರ್ಪಿಸಬೇಕಾಗತ್ತೆ. ಹೂವು, ಅರಿಶಿನ, ಕುಂಕುಮವನ್ನು ಅರಳಿ ಮರದ ಬುಡಕ್ಕೆ ಹಾಕಿ ಪ್ರಾರ್ಥಿಸಿ ನಂತರ ನೀವು 12 ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ನೀವು ಅರಳಿ ಮರದ ಕೆಳಗಡೆ ತುಪ್ಪದ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಇದು ಗ್ರಹ ದೋಷಗಳಿಂದ ದೂರ ಮಾಡುತ್ತೆ, ಜೊತೆಗೆ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರನೇ ವಸ್ತು ಯಾವುದು ಅನ್ನೋದಾದರೆ ತುಳಸಿ ಗಿಡ. ಯುಗಾದಿಯಂದು ನೀವು ತುಳಸಿ ಗಿಡವನ್ನು ಮನೆಗೆ ತರುವುದು ಮತ್ತು ಹೊಸ ಗಿಡವನ್ನು ನೆಡೋದು ಕೂಡ ವಿಶೇಷ ಮಹತ್ವವನ್ನು ಹೊಂದಿರುತ್ತೆ ಅಂತಲೇ ಹೇಳ್ಬೋದು. ಈ ತುಳಸಿ ಗಿಡ ಮನೆಯಲ್ಲಿದ್ದರೆ ಮನೆಯಲ್ಲಿನ ಸಕಾರಾತ್ಮಕ ಶಕ್ತಿ ಹರಡುವುದು, ಆರ್ಥಿಕ ಪ್ರಗತಿ ಮತ್ತು ಶ್ರೀಮಂತಿಕೆಯ ಅನುಗ್ರಹ ಕೂಡ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯಕ್ಕೆ ಹಿತಕರ ಮತ್ತು ಚಿಕಿತ್ಸೆಯ ಗುಣ ಕೂಡ ಹೊಂದಿರುವ ಗಿಡ ಅಂತಲೇ ಹೇಳ್ಬೋದು. ಇನ್ನು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ದೊರೆಯುತ್ತೆ. ಇನ್ನು ನಾವು ತುಳಸಿ ಗಿಡವನ್ನು ಮನೆಯ ಮುಂಭಾಗದಲ್ಲಿ ಅಥವಾ ಆವರಣದಲ್ಲಿ ಇಡೋದು ತುಂಬಾ ಒಳ್ಳೆಯದು. ಇನ್ನು ತುಳಸಿ ಗಿಡ ಮನೆ ಮುಂದೆ ಇದ್ದರೆ ಯಾವುದೇ ಒಂದು ರೀತಿಯ ನೆಗೆಟಿವ್ ಎನರ್ಜಿ ನಮ್ಮ ಮನೆಗೆ ಬರಲ್ಲ. ದುಷ್ಟ ಶಕ್ತಿಗಳಾಗಲಿ ಅಥವಾ ಮಾಟ ಮಂತ್ರಗಳಾಗಲಿ ಯಾವುದೇ ಒಂದು ಕೆಟ್ಟ ಶಕ್ತಿಗಳು ಕೂಡ ಮನೆ ಒಳಗಡೆ ಪ್ರವೇಶ ಕೂಡ ಮಾಡಲ್ಲ. ಮನೆ ಮುಂದೆ ನೆಟ್ಟಿರುವಂಥ ತುಳಸಿ ಗಿಡ ಯಾವಾಗಲೂ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿ ಅರಳಿತ್ತು ಅಂದರೆ ಯಾವಾಗಲೂ ಮನೆಯಲ್ಲಿರುವಂಥ ಸದಸ್ಯರ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆಯೇ ಹಣಕಾಸಿನ ಯಾವುದೇ ಸಮಸ್ಯೆ ಕೂಡ ಬಾರದಂತೆ ನೋಡ್ಕೊಳ್ಳುತ್ತೆ. ನಿಮಗೇನಾದರೂ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗ್ತಾ ಇದೆ, ಬಾಡ್ತಾ ಇದೆ ಅಂದರೆ ನಿಮ್ಮ ಮನೆಗೆ ಯಾವುದೋ ಒಂದು ಕೆಟ್ಟ ಸುದ್ದಿ ಬರೋದಾಗಲಿ ಅಥವಾ ನಿಮ್ಮ ಮನೆಗೆ ಕೆಟ್ಟದ್ದು ಆಗೋದು ಕೂಡ ಸಂಭವಿಸ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಯಾವಾಗಲೂ ಮನೆ ಮುಂದಿರೋವಂಥ ತುಳಸಿ ಗಿಡ ನಮ್ಮ ಮನೆಯಲ್ಲಿರುವ ಸದಸ್ಯರ ಆರೋಗ್ಯ ಆಗ್ಬೋದು, ಹಣವನ್ನು ಹಾಕ್ಬೋದು, ಹಾಗೆಯೇ ಹೊಂದಾಣಿಕೆ ಆಗ್ಬೋದು, ಎಲ್ಲವನ್ನು ತುಳಸಿ ಗಿಡ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲರ ಮನೆ ಮುಂದೆ ಅಂತೂ ತುಳಸಿ ಗಿಡ ಇದ್ದೇ ಇರುತ್ತೆ. ತುಳಸಿ ಗಿಡದ ಹತ್ರ ಯಾವಾಗಲೂ ನಾವು ಕ್ಲೀನಾಗಿ ಇಟ್ಕೊಬೇಕು. ಯಾವಾಗಲೂ ಪ್ರತಿದಿನ ಅರಿಶಿನ ಕುಂಕುಮ ಹಚ್ಚೋದು, ನೀರನ್ನು ಹಾಕೋದು, ರಂಗೋಲಿಯನ್ನು ಹಾಕೋದು ಈ ರೀತಿಯಾಗಿ ಮಾಡಬೇಕಾಗತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಯುಗಾದಿ ಹಬ್ಬದ ದಿನ ಈ 6 ವಸ್ತುಗಳನ್ನು ಮನೆಗೆ ತರೋದ್ರಿಂದ ಇದಕ್ಕೆ 6ಕ್ಕೂ ಏನು ತುಂಬ ಖರ್ಚಾಗಲ್ಲ, ತುಂಬ ಕಡಿಮೆ ರೇಟಲ್ಲೇ ಆಗುತ್ತೆ. ನಿಮ್ಮ ಮನೆಯಲ್ಲಿ ಅಕ್ಕಿ ಜಾಸ್ತಿ ತಂದಿದ್ದೀರಾ ಅಂದರೂ 1 kg ಆಗಷ್ಟು ನೀವು ಅಕ್ಕಿಯನ್ನು ತರಬೇಕಾಗತ್ತೆ. ಅದ್ರ ಜೊತೆ 6 ಹಳದಿ ಬಣ್ಣದ ಕವಡೆಗಳನ್ನು ತರೋದಾಗಲಿ, ಒಂದು ತುಳಸಿ ಗಿಡವನ್ನು ತರೋದಾಗಲಿ, ಹಾಗೆಯೇ ನೀವು ಈ ದಿನ ಅರಿಶಿಣ ಕೊಂಬಿನ ತೋರಣವನ್ನು ಮಾಡಿ ನೀವು ಮನೆ ಬಾಗಿಲಿಗೆ ಕಟ್ಟೋದು. ಯಾರಾದರೂ ನಮಗೆ ದೇವ್ರ ಮನೆ ತುಂಬ ಚಿಕ್ಕದಿದೆ, ತೋರಣ ಕಟ್ಟೋಕ್ಕಾಗಲ್ಲ ಅನ್ನೋರು ನೀವು ಮೇಯ್ನ್ ಡೋರಿಗೆ ಈ ರೀತಿಯಾಗಿ ಸರಿ ಸಂಖ್ಯೆಯಲ್ಲಿ ಅರಿಶಿಣದ ಕೊಂಬಿನ ತೋರಣವನ್ನು ಕೂಡ ಕಟ್ಟಬೇಕಾಗತ್ತೆ. ಇನ್ನು ಅರಳಿ ಮರದ ಹತ್ರ ಹೋಗಿ ಪೂಜೆಯನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ thank you.